ವೀಕ್ಷಕರೇ ನಮಸ್ಕಾರ. ಭಾರತದಲ್ಲಿರುವಂತಹ ಪ್ರತಿಯೊಂದು ಹಬ್ಬ ಆಚರಣೆಯಲ್ಲಿಯೂ ಒಂದೊಂದು ರೀತಿಯ ವಿಶೇಷತೆಗಳನ್ನ ನೀವು ಕಂಡಿರಬಹುದು. ವಿಶ್ವವಿಖ್ಯಾತ ಮೈಸೂರು ದಸರಾ ಎಂದಾಕ್ಷಣ ಎಲ್ಲರಿಗೂ ನೆನಪಾಗುವುದು ಅಲ್ಲಿನ ಅರಮನೆ, ಅಂಬಾರಿ ಹಾಗೂ ಅಂಬಾರಿಯನ್ನು ಹೊರುವಂತಹ ಆನೆಗಳ ಇತಿಹಾಸದ ಕಥೆಗಳು ಸಾಕಷ್ಟು ಜನರಿಗೆ ತಿಳಿದಿರುತ್ತೆ. ಆದರೆ ಅದೆಷ್ಟೋ ಮಂದಿಗೆ ಅಂಬಾರಿ ಬಗೆಗಿನ ಇತಿಹಾಸ ಹಾಗೂ ಅದರ ಮೂಲ ತಿಳಿದಿಲ್ಲ. ಹಾಗಾದ್ರೆ ಮೈಸೂರು ದಸರಾದ ಆಕರ್ಷಣೆ ಅಂಬಾರಿಯ ಇತಿಹಾಸವೇನು, ಕೊಪ್ಪಳದಿಂದ ಮೈಸೂರಿಗೆ ಅಂಬಾರಿ ಬಂದದ್ದು ಹೇಗೆ ಎಂಬುದನ್ನ ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಮೈಸೂರು ದಸರಾದಲ್ಲಿ ಪ್ರಮುಖ ಆಕರ್ಷಣೆ ಈ ಅಂಬಾರಿ. ಇದರಲ್ಲಿ ಇರುವಂತಹ ತಾಯಿ ಚಾಮುಂಡೇಶ್ವರಿ ದೇವಿಯು ಮೆರವಣಿಗೆಯಲ್ಲಿ ನೋಡಬಹುದಾದಂತಹ ಪ್ರಮುಖ ಆಕರ್ಷಣೆ. ತಾಯಿ ಚಾಮುಂಡೇಶ್ವರಿಯ ಅಂಬಾರಿಯನ್ನ ಹೊತ್ತ ಆನೆಯು ಬನ್ನಿ ಮಂಟಪದತ್ತ ಹೋಗುವ ದೃಶ್ಯ ನೋಡುಗರಾದ ನಮಗೆ ಮೈಮನ ಜುಮ್ಮೆನಿಸುತ್ತೆ. ಇಂತಹ ಅಂಬಾರಿಯ ಕತೆ ಹಾಗೂ ಇದರ ಮೂಲದ ಬಗ್ಗೆ ಹೇಳುವುದಾದರೆ, ದಸರಾ ಉತ್ಸವದಲ್ಲಿ ಗಮನ ಸೆಳೆಯುವಂತಹ 750 ತೂಕದ ತಾಯಿ ಚಾಮುಂಡೇಶ್ವರಿಯ ಅಂಬಾರಿಯ ಮೂಲ ಹಾಗೂ ನಡೆದು ಬಂದಂತಹ ದಾರಿಯ ಬಗ್ಗೆ ರೋಚಕವಾದ ಇತಿಹಾಸದ ಕಥೆ ಇದೆ. ಅಂಬಾರಿಯ ನಂಟು ಮೈಸೂರಿನಿಂದ ಕೊಪ್ಪಳದ ಕುಮ್ಮಟ ದುರ್ಗದವರೆಗಿತ್ತು. 14ನೇ ಶತಮಾನದ ಪ್ರಾರಂಭದಲ್ಲಿ ಅಂಬಾರಿಯು ಕಂಪಿಲರಾಯನ ಆಡಳಿತದ ಕುಮ್ಮಟ ದುರ್ಗದಲ್ಲಿತ್ತು ಎಂದು ಇತಿಹಾಸ ಹೇಳುತ್ತದೆ. ಮಹಾರಾಷ್ಟ್ರದ ದೇವಗಿರಿ ನಾಶವಾದ ನಂತರ ಈ ಅಂಬಾರಿಯನ್ನ ದೇವಗಿರಿಯ ರಾಜ ಮುಮ್ಮಡಿ ಸಿಂಗನಾಯಕನಿಗೆ ಹಸ್ತಾಂತರ ಮಾಡಿ ಕಾಪಾಡಿಕೊಳ್ಳುವಂತೆ ಕೋರಲಾಗುತ್ತೆ. ಆದರೆ ಮುಮ್ಮಡಿ ಸಿಂಗನಾಯಕ ಇದನ್ನ ಬಳ್ಳಾರಿ ಬಳಿಯ ರಾಮದುರ್ಗ ಕೋಟೆಯಲ್ಲಿ ಬಚ್ಚಿಡ್ತಾನೆ. ಈತನ ಮಗ ಕಂಪಿಲರಾಯನು ರಾಜ್ಯವನ್ನ ವಿಸ್ತರಿಸಿ ಕುಮ್ಮಟದುರ್ಗವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅಂಬಾರಿಯ ಜೊತೆ ಶ್ರೀ ದುರ್ಗಾದೇವಿಯನ್ನ ಪೂಜಿಸ್ತಾ ಇರ್ತಾನೆ. ಈ ಪೂಜೆಯು ಈತನ ಮಗನ ಕಾಲದಲ್ಲೂ ನಡೆಯುತ್ತಾ ಇರುತ್ತೆ. 1327ರಲ್ಲಿ ದೆಹಲಿ ಸುಲ್ತಾನರ ದಾಳಿಗೆ ತುತ್ತಾಗಿ ಕಂಪಿಲ ರಾಜ್ಯವು ನಾಶವಾಗಿ ಬಿಡುತ್ತೆ. ಈ ಸಮಯದಲ್ಲಿ ಈ ಭಂಡಾರವನ್ನ ಸಂರಕ್ಷಣೆ ಮಾಡಲು ಹಕ್ಕಬುಕ್ಕರು ಈ ಅಂಬಾರಿಯನ್ನ ಹುತ್ತವೊಂದರಲ್ಲಿ ಬಚ್ಚಿಟ್ಟು ಕಾಣೆಯಾಗಿ ಬಿಡ್ತಾರೆ. 1336ರ ವೇಳೆಗೆ ದೆಹಲಿ ಸುಲ್ತಾನರು ನಾಶವಾದ ಸಮಯದಲ್ಲಿ ಪುನಃ ರಾಜ್ಯವನ್ನ ಸ್ಥಾಪಿಸುವುದಕ್ಕಾಗಿ ಹಕ್ಕಬುಕ್ಕರು ಮುಂದಾಗ್ತಾರೆ. ಹಾಗೆ ಇವರ ಪರಿಶ್ರಮದಿಂದ ಆನೆಗುಂದಿಯಲ್ಲಿ ಭವ್ಯವಾದಂತಹ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಬುಕ್ಕನು ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಎರಡನೇ ರಾಜಧಾನಿ ಸ್ಥಾಪನೆ ಮಾಡಿ ಈ ಸ್ಥಳಕ್ಕೆ ಅಂಬಾರಿಯನ್ನ ಸ್ಥಳಾಂತರಿಸಲಾಗುತ್ತೆ. ಸಂಗಮ, ಸಾಳುವ, ತುಳುವ, ಅರವೀಡು ಎನ್ನುವಂತಹ 4 ವಂಶಗಳು ವಿಜಯನಗರ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡ್ತಾರೆ. ಈ ವಂಶದ ಅವನತಿಯ ನಂತರ ಅಂಬಾರಿಯ ಸಂರಕ್ಷಣೆಗಾಗಿ ಆಂಧ್ರ ಪ್ರದೇಶದ ಪೆನಗೊಂಡಕ್ಕೆ ಸ್ಥಳಾಂತರ ಮಾಡಲಾಗುತ್ತೆ. ಬಳಿಕ ಹಲವು ವರ್ಷಗಳು ಉರುಳಿದ ನಂತರ ರಾಜ ಒಡೆಯರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಶ್ರೀರಂಗಪಟ್ಟಣಕ್ಕೆ ಸ್ಥಳಾಂತರಿಸಲಾಗುತ್ತೆ. ಅದಾದ ನಂತರ ಮೂರನೇ ಕೃಷ್ಣರಾಜ ಒಡೆಯನ ಕಾಲದಲ್ಲಿ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ತನ್ನ ರಾಜಧಾನಿಯನ್ನ ಬದಲಾವಣೆ ಮಾಡಿಕೊಳ್ಳಲಾಗುತ್ತೆ. ಈ ಸಮಯದಲ್ಲಿ ಅಂಬಾರಿಯನ್ನ ಮೈಸೂರಿಗೆ ಸ್ಥಳಾಂತರಿಸಲಾಗುತ್ತೆ. ಹೀಗೆ ಅಂಬಾರಿಯು ಹಲವು ಕತೆಗಳ ಮೂಲಕ ಇದೀಗ ಪ್ರಸ್ತುತ ಮೈಸೂರಿನಲ್ಲಿ ನೆಲೆಯೂರಿದೆ. ವೀಕ್ಷಕರೇ, ನೋಡಿದ್ರಲ್ವಾ, ಇಂತಹ ರೋಚಕವಾದಂತಹ ಇತಿಹಾಸವನ್ನ ಹೊಂದಿರುವಂತಹ ಅಂಬಾರಿಯನ್ನ ಒಮ್ಮೆಯಾದರೂ ಅರಮನೆಯ ನಗರಕ್ಕೆ ಭೇಟಿ ಕೊಟ್ಟು ಮೈಸೂರು ದಸರಾದ ಸಮಯದಲ್ಲಿ ನೋಡಿ ಆನಂದಿಸಿ. ಮತ್ತೆ ಸಿಗೋಣ.